ಗಿರಿನಾಡಲ್ಲಿ ಮಿತಿ ಮೀರಿದ ಕಾಡು ಹಂದಿ ಮಂಗಗಳ ಉಪಟಳ, ಬೆಳೆಗಳ ರಕ್ಷಣೆಗೆ ಹರಸಾಹಸ, ಸೀರೆ ಬಳಕೆ, ಉಮೇಶ್ ಮುದ್ನಾಳ್ ಎಚ್ಚರಿಕೆ. ಯಾದಗಿರಿಯ ಗುರುಮಿಟ್ಕಲ್ ತಾಲೂಕಿನ ಯರಗೋಳದಿಂದ ಗುರುಮಿಟ್ಕಲ್ವರೆಗೆ ಗುಡ್ಡಗಾಡು ಪ್ರದೇಶದ ಕೆಳಭಾಗದ ರೈತರು ತಮ್ಮ ಬೆಳೆಗಳು ಜಮೀನಿನಲ್ಲಿ ಬಿತ್ತನೆ ಮಾಡಿರುವ ಜೋಳ, ಸಜ್ಜಿ, ಶೇಂಗಾ ಸೇರಿದಂತೆ ಇನ್ನಿತರ ಬೆಳೆ ರಕ್ಷಣೆಗೆ ಸೀರೆ ಜಮೀನು ಸುತ್ತಲೂ ಕಟ್ಟಿರುವುದು ಜಿಲ್ಲೆಯಲ್ಲಿ ಕಾಡು ಹಂದಿ ಮಂಗಗಳ ಹಾವಳಿ ಮಿತಿ ಮೀರಿದ್ದು, ಇದರಿಂದಾಗಿ ತೀವ್ರ ಕಂಗಾಲಾಗಿರುವ ರೈತರು ಅಳಿದುಳಿದ ಬೆಳೆ ರಕ್ಷಣೆಗೆ ಹಳೆ ಸೀರೆಗಳ ಮೊರೆ ಹೋಗಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮದ್ನಾಳ್ ತಿಳಿಸಿದ್ದಾರೆ. ರೈತರ ಜಮೀನುಗಳಿಗೆ ಭೇಟಿ ನೀಡಿ ರೈತರ ಜೊತೆಗೆ ಚರ್ಚಿಸಿ ಮಾತನಾಡಿದ ಅವರು, ತಮ್ಮ ಜಮೀನಿನಲ್ಲಿ ಬಿತ್ತನೆ ಮಾಡಿರುವ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಹಳೆ ಸೀರೆಗಳನ್ನು ಹೊಲದ ಸುತ್ತಲೂ ನಾಲ್ಕು ಕಡೆ ಕಟ್ತಾ ಇರುವ ದೃಶ್ಯ ಯಾದಗಿರಿ ಗುರುಮಿಟ್ಕಲ್ ತಾಲೂಕಿನ ಯರಗೋಳ, ಅಲ್ಲಿಪುರ, ಹತ್ತಿಕುಣಿ, ಸೌದಾಗರ, ತಾತಳಗೇರ, ಯಪಾಂಡ, ಅರಕೇರ, ಶಿವಪುರ, ಕೋಟಗೇರ, ಕೆ ಹೊಸಳ್ಳಿ, ಧರ್ಮಪುರ, ಬೋಡಬಂಡ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಸಾಮಾನ್ಯವಾಗಿದೆ. ಈ ಪ್ರದೇಶದಲ್ಲಿ ಹಂದಿ ಮಂಗಗಳ ಉಪಟಳ ಹೆಚ್ಚಳವಾಗಿದೆ. ಹಗಲು ಮಂಗಗಳ ಹಾವಳಿಯಾದರೆ ರಾತ್ರೋರಾತ್ರಿ ಕಾಡು ಹಂದಿಗಳು ನುಗ್ಗುವ ಮೂಲಕ ಬೆಳೆ ಹಾನಿ ಮಾಡುತ್ತವೆ. ಹಳೆ ಸೀರೆಯನ್ನೇ ಬಳಕೆ ಮಾಡುವ ಮೂಲಕ ಕಾಡು ಹಂದಿ ಮಂಗಗಳ ನಿಯಂತ್ರಣಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಮೇಲೆ ಹೇಳಿದ ಹಳ್ಳಿಗಳು, ಹೊಲಗಳು ಗುಡ್ಡಗಾಡು ಪ್ರದೇಶಗಳಲ್ಲಿವೆ. ಕಾಡು ಹಂದಿ ಮಂಗಗಳ ಹಾವಳಿ ಮಿತಿ ಮೀರಿದ ಪರಿಣಾಮ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪ್ರತಿ ವರ್ಷ ಬರ, ಅತಿವೃಷ್ಟಿ ನಡುವೆಯೇ ಶತಾಯ ಗತಾಯ ಬೆಳೆಗಳನ್ನು ಬೆಳೆದುಕೊಂಡಿದ್ದಾರೆ. ಒಂದೆಡೆ ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಬೇಸತ್ತ ರೈತರಿಗೆ ಇನ್ನೊಂದು ಕಡೆ ಕಾಡು ಹಂದಿ ಮಂಗಗಳ ಕಾಟ ಹೆಚ್ಚಳವಾಗಿದೆ. ಇವೆರಡರ ನಡುವೆ ಸಿಲುಕಿ ಒದ್ದಾಡುವಂತಹ ಪರಿಸ್ಥಿತಿ ರೈತರಿಗೆ ನಿರ್ಮಾಣವಾಗಿದೆ. ಈ ಭಾಗದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾತ್ರ ಅನ್ನದಾತನ ಸಂಕಟ ಅರಿಯುವ ಪ್ರಯತ್ನ ಮಾಡದಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. ತಕ್ಷಣ ಸಂಬಂಧಿಸಿದ ಇಲಾಖೆಗಳು ರೈತರಿಗೆ ಇರುವ ಸಂಕಷ್ಟ ದೂರ ಮಾಡಲು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬುದು ರೈತರ ಆಗ್ರಹವಾಗಿದೆ. ರೈತರು ಇಷ್ಟೆಲ್ಲ ಸಂಕಷ್ಟದಲ್ಲಿ ಸಾಲ ಸೋಲ ಮಾಡಿ ಬೆಳೆ ಬೆಳೆದರೂ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಆದರೆ ರೈತಪರ ಸರ್ಕಾರ ಎನ್ನುವ ರಾಜಕಾರಣಿಗಳು ಯಾವುದೇ ರೈತರ ಸಂಕಷ್ಟ ಪರಿಹರಿಸುವ ಕೆಲಸ ಮಾಡದೆ ಬರೀ ಬಾಯಿ ಮಾತಿನಲ್ಲಿ ರೈತರ ಪರ ಎಂದು ಬುರುಡೆ ಬಿಡ್ತಾ ಇರುವುದು ಸಮಸ್ಯೆ ಹೆಚ್ಚಲು ಕಾರಣವಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ತಕ್ಷಣ ಸಮಸ್ಯೆಯನ್ನ ಗುರುತಿಸಿ ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕಿದೆ. ಇಲ್ಲವಾದಲ್ಲಿ ಅನ್ನದಾತರು ಮುಂದಿನ ದಿನಗಳಲ್ಲಿ ಸಿಡಿದೇಳುವ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಶಂಸುದ್ದೀನ್, ಅಬ್ಬಾಸ್ ಅಲಿ, ಪವನ್, ಮಲ್ಲೇಶಿ, ಸಣ್ಣ ಶರಣಪ್ಪ, ಸಿದ್ದಪ್ಪ, ದಸ್ತಗಿರಿ, ರಮೇಶ್, ನಿಂಗಪ್ಪ, ಸಿದ್ದರಾಮಪ್ಪ ತಳವಾರ್, ಪರಮೇಶ್ ರಾಥೋಡ್, ಶಿವು ಹತ್ತಿಕುಣಿ, ಹನುಮಂತ ಎಂಕಪ್ಪ ಸೇರಿದಂತೆ ಅನೇಕ ರೈತರು ಹಾಜರಿದ್ದರು. Bureau report Devaraj Hoogar, Prajapower TV, Yadgir.
ಹತ್ತಿಕುಣಿ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಈ ಗುಡ್ಡಗಾಡ ಪ್ರದೇಶದಲ್ಲಿರ್ತಕ್ಕಂಥ ಈ ಕೆಳಭಾಗದಾಗಿರ್ತಕ್ಕಂಥ ರೈತರು ಏನದಂದ್ರೆ ತಮ್ಮ ಬೆಳೆ ರಕ್ಷಣೆಗೋಸ್ಕರ ಸೀರೆಗಳನ್ನು ಹೊಲದ ಸುತ್ತ ಕಟ್ಟಿ ಬೆಳೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ಯಾರ. ಈ ಭಾಗದಲ್ಲಿ ಏನದಂದ್ರೆ ಕಾಡಹಂದಿಗಳ ಹಾವಳಿ ಜಾಸ್ತಿ ಅದ. ಸ್ವಲ್ಪ ಬಿಟ್ಟರೆ ಸಾಕು ಬೆಳೆ ಎಲ್ಲ ಹಾಳು ಮಾಡ್ತಾವೆ. ಇವ್ರೇನು ರಾತ್ರಿ ಕಾಯ್ಬೇಕಂದ್ರೆ ಈ ರಾತ್ರಿ ಕಾಯ್ಬೇಕಂದ್ರೆ ಈ ಭಾಗದಾಗ ಏನದ ಚಿರತೆ ಸಂಚಾರ ಮಾಡೋದ್ರಲ್ಲಿಂತ ಭಯಭೀತರಾಗಿ ಇವತ್ತೇನದ ಹೊಲದಲ್ಲಿ ಸಂಜೆ ಆದ ತಕ್ಷಣ ಮನೆ ಹೊಲ ಸೇರ್ತಕ್ಕಂಥ ಕೆಲಸ ಮಾಡ್ತಾರೆ. ಪಕ್ಕದಲ್ಲಿದ್ರೆ ರಸ್ತೆ ಸರಿ ಇಲ್ಲ, ಮತ್ತು ಇಲ್ಲಿ ಲೈಟಿನ ವ್ಯವಸ್ಥೆ ಇರಲ್ಲ. ಹಂಗಾಗಿ ಕೇಸ್ ಏನಾತಂದ್ರೆ ಈ ರೈತ ಬೆಳೆದಿರ್ತಕ್ಕಂಥ ಬೆಳೆ ರಕ್ಷಣೆ ಮಾಡಿ ಸಂಪೂರ್ಣ ಇದು ರಾಶಿಯಾಗಿ ಮಾರೋತನ ಈ ರೈತ ಏನದ ದಿನನಿತ್ಯ ಹಗಲು ರಾತ್ರಿ ಹೊಲದಲ್ಲಿ ದುಡಿದ್ರು ಕೂಡ ಅವರಿಗೆ ಯಾವುದು ಸರ್ಕಾರದಿಂದ ಸೌಲಭ್ಯಗಳಿಲ್ಲ. ಮತ್ತು ಈ ಕಾಡಂದಿಗಳ ಹಾವಳಿ ಮತ್ತು ಇದ್ರ ಬೆಳೆ ಕೂಡ ಏನಾದ್ರು ಬರ್ತದಿಲ್ಲ ಅಂತಕ್ಕಂಥ ಸಮಯ ಸರಿಯಾಗಿ ವಿದ್ಯುತ್ ಇರಲಾರ್ದು ಕೂಡ ರೈತ ಕಂಗಾಲಾಗಿದ್ದಾನೆ. ತಕ್ಷಣ ಇದಕ್ಕೆ ಏನದಂದ್ರೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇವ್ರಿಗೆ ಏನಾದ್ರ ಪರ್ಯಾಯ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅಂತಾರೆ ಗುಡ್ಡದ ಅವಳಿ ಭಾಳ ಆಗ್ಯದ ರೀ. ಮಿಕ್ಕಗಳು ಭಾಳ ಬಂದ ಕಾಲಕ್ಕೆ ದಿವಸ ತಿಂತಾವ್ರಿ.
ಹಾಂ.
ಹಗಲ ರಾತ್ರಿ ರಾತ್ರಿ ಅಂದ್ರೆ ಬೆಳಗಾನ ಕೈದು ಕೈದು ಸಾಕಾಗ್ಯದ ರೀ.
ಹ್ಞೂ.
ಅವರು ನಾವು ಹೊಡೆದ್ರೆ ಏನು ಮಾಡ್ತಾರೆ ರೀ, ಅವ್ರು ಹೋಗಿ ಕೇಸಿ ಪಾಲಸ್ದಾರ ಹೋಗಿ ಕೇಸಿ ಕೇಸ್ ಮಾಡಿ ಒಳಗಾಕ್ಲಿಕ್ಕೆ ಶುರು ಮಾಡ್ತಾರೆ.
ಹಾಂ ಹಾಂ.
ಇದು ನಮ್ಮ ಬೆಳೆ 15,000 ರೂಪಾಯಿ ಕಾಳು ತಂದು ಕೇಸಿ ಸತ್ಯನಾಶ ಮಾಡ್ಲಕತ್ತವ್ರಿ.
ಹ್ಞೂ.
ಅವ್ರಿಗೆ ಹೇಳಿದ್ರೆ ನಾವೇನು ಮಾಡಮ್ ಅಂತಾರೆ ರೀ.
ಹ್ಞೂ ಹ್ಞೂ.
ಇಂಥ ಪರಿಸ್ಥಿತಿ ಆಗ್ಯದ ರೀ. ದಿವಸ ರೀ ಕಂಟಿನ್ಯೂ ಒಂದಿನ ಅಲ್ಲ ದಿವಸ ಬರ್ತಾವೆ.
ಈಗ ಅದಕ್ಕೆ ಹಿಂಗೆ ಸೀರೆ ಕಟ್ಟಿರಿ?
ಸೀರೆ ಅದಕ್ಕೆ ಸುತ್ತ ಕಟ್ಟಿವ್ರಿ.
ಹಾಂ ಹಾಂ.
ಕಟ್ಟಿ ಕೇಸಿ ಕಟ್ಟಿದ್ರೆ ನಮ್ಮ ಬಿಡವಲ್ಲವ್ರಿ.
ಅಲ್ಲ, ಈಗ ಹಿಂಗೆ ಸೀರೆ ಕಟ್ರೆ ಬರಂಗಿಲ್ಲ ರೀ ಅವು?
ಎಲ್ಲ ಬರ್ತಾವ್ರಿ. ಸೀರೆ ಮೇಲೆ ಹಿಂಗೆ ದಬ್ಬಿ ಕೇಸಿ ಈಚೆಗೆ ದಾಟಿ ಐತಲ್ಲಿ ಕಟ್ಟಿದ್ರೆ ಐತಲ್ಲಿ ಬರ್ತಾವೆ, ಈಚೆಲ್ಲಿ ಕಟ್ರಿ ಈಚೆಲ್ಲಿ ಬರ್ತಾವ್ರಿ. ಬಂದ್ ಕೇಸಿ ಗುದ್ದಿ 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 ಕಲಾಸ್ ಮಾಡ್ಯಾವ್ರಿ ಅವು.
ಹ್ಞೂ, ಅಂದರೆ ಇವು ಬರಬಾರ್ದು ಅಂತ ಕಟ್ಟಿರಿ ಸೀರೆ?
ಹಾಂ, ಬರಬಾರ್ದು ಅಂತೇಳಿ ಕಟ್ಟಿವ್ರಿ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಮಪ್ಪನ್ರಿ.
ನಮ್ಗೆ ಕಾಡಂದಿಗಳು ಭಾಳ ಮೂಲ ಆಗ್ಯಾವ. ಇದು ನಾವು ಗುರ್ಮಿಟ್ ಕಲ್ಲಿಂತು ನಾವು 100 ರೂಪಾಯಿ 150 ರೂಪಾಯಿ ಕೊಟ್ಟು ಒಂದು ಸೀರೆ ಎರಡು ಸೀರೆ ಖರೀದಿ ಮಾಡ್ಕೊಂಬರ್ತೀವಿ. ಇದ್ರಂತ ನಮ್ಗೆ ಹಂದಿಗಳು ಭಾಳ ಮೂಲ ಆಗ್ಯಾವ. ಇವು ಹಂದಿ ಅಂತಂತಾರೆ ಅರಣ್ಯ ಇಲಾಖೆದಾರ ಏನಾರ ಸ್ವಲ್ಪ ಬಂದೋಬಸ್ತ್ ಮಾಡ್ಕೋಬೇಕಾಗಿತ್ತಂತೆ. ಇಲ್ಲ ಅಂದ್ರೆ ನಮಗೆ ಬೆಳೆ ಗಿಳೆ ಎಲ್ಲ ಲಾಸ್ ಆಗ್ಲಕತ್ತದ. ಹಗಲ ರಾತ್ರಿ ಕಾಯರ್ದಾಗ ನಿದ್ದೆ ಗಟ್ಟು ನಮ್ಗೆ ಭಾಳ ತ್ರಾಸಾದ. ಬೆಳೆ ಬಿತ್ತನೆ ತಕ್ಷಣನೇ ಕಾಯ್ಬೇಕು ನಾವು. ಬೀಜ ಹಾಕಿದ ತಕ್ಷಣನೇ ಕಾಯ್ದ್ರೆ ಬೆಳೆ ಇದು ಉಳಿತಾವೆ, ಇಲ್ಲಾಂದ್ರೆ ಕಲಾಸ ತಿಂದೇ ಓದ್ತಿರ್ತಾವೆ ಹಂದಿಗಳಂತರ. ಒಂದು ರಾತ್ರಿ ಬಿಟ್ಟರೆ ಎಲ್ಲ ಹಗಲ ರಾತ್ರಿ ಹೊಲದಲ್ಲೇ ಕುಂದ್ರಬೇಕು. ಕೈಗೆ ಕುಂತ್ರೆ ಇಟ್ಟು ಒಟ್ಟು ಈಟ ಆತಂತೇಳಿ ಅಷ್ಟಾದ್ರೆ ಎಲ್ಲ ಮೂಲಿ ಮುಖ ಎಲ್ಲ ತಿಂದ್ಬಿಟ್ಟವ್ರಿ ಹೊಲಗಳು. ಇದರಿಂದ ಹಂದಿ ಕವಳಿ ಅವಳಿ ಹೆಚ್ಚಾಗಿಬಿಟ್ಟದ ನಮ್ಮಲ್ಲಿ.
ನಿನ್ನ ಹೆಸರು?
ನನ್ನ ಹೆಸರು ಶರಣಪ್ಪ.
ಕಟ್ಟಿವ್ರಿ ಅಂದಿ ಸಲ ಸೀರೆ ಕಟ್ಟಿವಿ, ಭಾಳ ತೊಂದ್ರೆ ಮಾಡ್ಯಾವ್ರಿ. ಇವು ಗುರುಣ ಕಲ್ಲಿಂದ ತೊಗೊಂಬಂದು ಕಟ್ಟಿವ್ರಿ 100 ರೂಪಾಯಿಗೆ ಒಂದು ಸೀರೆ. ಏನಪ್ಪ ಅಂದ್ರೆ ನಮ್ಮ ಎಲ್ಲ ಜನಗೆ ಭಾಳ ತ್ರಾಸ ಆಗ್ಯದ್ರಿ. ಏನಪ್ಪ ಅಂದ್ರೆ ಅದು ಏನು ಮಾಡ್ಬೇಕಾ, ಗೌರ್ಮೆಂಟ್ ಟೈಟ್ ಮಾಡ್ಕೋಬೇಕ್ರಿ. ಏನಪ್ಪ ಅಂದ್ರೆ ನಮ್ಮ ಎಲ್ಲ ಬೀಜ ಎಲ್ಲ ಲಾಸ್ ಆಗ್ಲಕತ್ತ ರೀ. ಅವ್ರ ಸಲಾಗ ರಾತ್ರಿ ಆಗಲ್ಲ ಬಿದ್ದು ಇಲ್ಲಿ ಕೈಕಂಡ್ ಕುಂತೀವಿ ರೀ. ಅದು ಏನು ಮಾಡಿದ್ರಿ ನೀವು ಟೈಟ್ ಮಾಡ್ಕೋಬೇಕ್ರಿ ಗೌರ್ಮೆಂಟ್.
ನಿನ್ನ ಹೆಸರು?
ನನ್ನ ಹೆಸರು ದಸ್ತಗಿರಿ.
ಯಾವೂರು?
ಹತ್ತಿಕುಣಿ.
ಯಾದಗಿರಿ ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಯಾದಗಿರಿ ತಾಲೂಕಿನ ಯರಗೋಳ್ನಿಂದ ಹಿಡಿದು ಇಲ್ಲಿ ಸುಮಾರು ಗುರುಮುಟ್ಕಲ್ಗೆ ಹೋಗ್ತಕ್ಕಂಥ ಈ ಗುಡ್ಡಗಾಡ ಪ್ರದೇಶದ ಪಕ್ಕದಲ್ಲಿರ್ತಕ್ಕಂಥ ಜಮೀನು ರೈತರಿಗೆ ಏನದಂದರೆ ಕಾಡಂದಿಗಳ ಹಾವಳಿಯಿಂದ ಈ ನಾರಾಯಣಪೇಟು ಮತ್ತು ಹೈದರಾಬಾದ್ ಎಲ್ಲ ಹೋಗಿ ಇವು ಸೀರೆಗಳು ತಂದು ಕಟ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಯಾಕಂದರೆ ಈ ಬಣ್ಣ ಬಣ್ಣದ ಸೀರೆಗಳು ಕಟ್ಟೋದ್ರಲ್ಲಿಂತ ಏನಂತ ಇದು ಗಾಳಿಗೆ ಸಪ್ಳಕ ಕಾಡಂದಿಗಳ ಹಾವಳಿ ತಪ್ಪಂತಕ್ಕಂಥ ಬೆಳೆ ರಕ್ಷಣೆಗೋಸ್ಕರ, ಬೆಳೆ ಉಳಿಸೋಕ್ಕೋಸ್ಕರ ಏನದಂದ್ರೆ ಇವತ್ತ ಈ ಸೀರೆ ಕಟ್ತಕ್ಕಂಥ ಕೆಲಸ ಮಾಡಿದಾರೆ. ಇದಕ್ಕೇನದ ಪ್ರತಿ ವರ್ಷ ಇದೇ ದಂಧ. ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಇವ್ರ ಪರ್ಯಾಯ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕಂತಕ್ಕಂಥದ್ದು ನನ್ನ ಮನವಿ. ಮತ್ತು ಗುರುಮಠಕಲ್ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಯರಗೋಳ್ ನಡೆದು ಗುರುಮಠಕಲ್ ಹೋಗ್ತಕ್ಕಂಥ ಜಮೀನುಗಳ ಗುಡ್ಡಗಾಡದ ಪ್ರದೇಶದ ಕೆಳಭಾಗದಾಗಿರ್ತಕ್ಕಂಥ ರೈತರು ಏನದಂದ್ರೆ ಇವತ್ತು ಶೇಂಗಾ, ಜೋಳ ಇನ್ನಿತರ ಬೆಳೆಗಳನ್ನು ಬೆಳೆದಾರ. ಆ ಬೆಳೆ ರಕ್ಷಣೆ ಮಾಡ್ಲಕ್ಕೆ ಹೋದಾಗ ಏನಂತ ರಾತ್ರಿ ಹಂದಿಗಳು, ಅಡವಿಹಂದಿಗಳು ಕಾಡಂದಿ ಮೂಲ ಆಗಿದ್ರೆ ಇವತ್ತು ಹಗಲತ್ತು ನೂರು ನೂರಕ್ಕೂ ಹೆಚ್ಚಿಗೆ ಏನದಂದ್ರೆ ಮಂಗಗಳು ಏನದ ಬಂದು ಬೆಳೆ ಕಿತ್ತಿ ನಾಶ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ಅರಣ್ಯ ಇಲಾಖೆ ಸಚಿವರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತಕ್ಷಣ ಅದಕ್ಕೆ ಬೆಳೆ ರಕ್ಷಣೆಗೆ ಮುಂದಾಗಬೇಕು ಅಂತ ಕೆಲಸ ಮಾಡಬೇಕು. ಮತ್ತು ಇವು ಮಂಗ ಮತ್ತು ಕಾಡಹಂದಿಗಳನ್ನು ಅವಕ್ಕೆ ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಆ ಬೆಳೆ ರಕ್ಷಣೆಗೆ ಮುಂದಾಗಿ ರೈತರಿಗೆ ಏನೋ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.